ಎಲ್ರಿಗೂ ನಮಸ್ಕಾರ. ಹಾಗೆ ಅತ್ಯಂತ ಸಂತೋಷದ ವಿಷಯ, ನಾನು ಕೂಡ ಶಿವಮೊಗ್ಗದವನೇ ಒಂದು ರೀತಿ. ಆದ್ದರಿಂದ ತಮ್ಮನ್ನು ಉದ್ದೇಶಿಸಿ ಇವತ್ತು ಇದು ಮಾತಾಡೋ ಒಂದು ಸೌಭಾಗ್ಯ ನನಗೆ ಒದಗಿರೋದು ಭಾಳ ಸಂತೋಷ. 34ನೇ ವಾರ್ಷಿಕ ಘಟಿಕೋತ್ಸವ ಇದು. ನಾನು ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಮೊದಲನೇ ಕಾನ್ವೊಕೇಶನ್ನು. ಹಿಂದೆ ಬುಧವಾರ 22ನೇ ಜನವರಿ 2025ನಲ್ಲಿ ಅವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಕೆಲವು ಡೀಟೇಲ್ಗಳು ಹೀಗಿವೆ. ಗೌರವಾನ್ವಿತ ಶ್ರೀ ತಾವರ್ಚಂದ್ ಗೆಹ್ಲೋತ್, ಸನ್ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಹಾಗೂ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು, ಇವರು ಅಗ್ರಸ್ಥಾನದಲ್ಲಿರ್ತಾರೆ. ಡಾಕ್ಟರ್ MC Sudhakar, ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿ, ಇವರು ಘಟಿಕೋತ್ಸವದಲ್ಲಿ ಉಪಸ್ಥಿತರಾಗಿರ್ತಾರೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ರಾಮ್ ರಾಮಸ್ವಾಮಿ, ವಿಶ್ರಾಂತ ಕುಲಪತಿಗಳು, ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯ, ಇವರು ಘಟಿಕೋತ್ಸವ ಭಾಷಣ ಮಾಡ್ತಾರೆ. ಅವರು ಫಾರ್ಮರ್ ಭಾರತೀಯ ಅಕಾಡೆಮಿ ವಿಜ್ಞಾನ ಅಕಾಡೆಮಿಯ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಈ ಘಟಿಕೋತ್ಸವದಲ್ಲಿ ಒಟ್ಟು PhD ಪದವಿ ಪಡೆಯಲು 115 ಪುರುಷರು ಹಾಗೂ 89 ಮಹಿಳೆಯರು ಸೇರಿ ಒಟ್ಟು 204 ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಮತ್ತು ಒಟ್ಟು ಈ ಘಟಿಕೋತ್ಸವದಲ್ಲಿ 6,872 ಪುರುಷರು ಹಾಗೂ 12,013 ಮಹಿಳೆಯರು ಸೇರಿ ಒಟ್ಟು 18,885 ವಿದ್ಯಾರ್ಥಿಗಳು ಪದವಿ ಪಡೆಯಲು ಅರ್ಹರಾಗಿರುತ್ತಾರೆ. ಮೂರನೇದು, ಸದರಿ ಘಟಿಕೋತ್ಸವದಲ್ಲಿ 146 ಸ್ವರ್ಣ ಪದಕಗಳು ಇದ್ದು, ಅವುಗಳನ್ನು 13 ಪುರುಷರು ಹಾಗೂ 71 ಮಹಿಳೆಯರು ಸೇರಿ ಒಟ್ಟು 84 ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ. ಆಮೇಲೆ 17 ನಗದು ಬಹುಮಾನಗಳು ಇದ್ದು, ಅವುಗಳನ್ನು ಒಂದು ಪುರುಷ ಹಾಗೂ 13 ಮಹಿಳೆಯರು ಸೇರಿ ಒಟ್ಟು 14 ವಿದ್ಯಾರ್ಥಿಗಳು ಹಂಚಿಕೊಂಡಿರುತ್ತಾರೆ.